ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನ ಮನೆಯಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಮದುವೆಯಾಗಿ ಹೊಂಟಿದಿ ಇಂದೀಗ, ಐದು ಮುತ್ತಿನ ಅರ್ಥ ತಿಳಿಬೇಗ. ತಿಳಿಸಿ ಹೇಳತೀನಿ ತಂಗಿ ಸಬದಾಗ, ತಿಳಿಸಿ ಹೇಳತೀನಿ ತಂಗಿ ಸಬದಾಗ, ಕೇಳಿ ತಿಳಿದು ಬಾಳು ತಂಗಿ ಭವದಾಗ, ಕೇಳಿ ತಿಳಿದು ಬಾಳು ತಂಗಿ ಭವದಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಮೊದಲನೆಯ ಮುತ್ತು ಹಣಿಮ್ಯಾಗ, ಅದರ ವೇಷ ಐತಿ ಕೆಂಪು ಬಣ್ಣದಾಗ. ಮೊದಲನೆಯ ಮುತ್ತು ಹಣಿಮ್ಯಾಗ, ಅದರ ವೇಷ ಐತಿ ಕೆಂಪು ಬಣ್ಣದಾಗ. ಪರಪುರುಷರು ನೋಡತಾರ ಭಯದಾಗ, ಪರಪುರುಷರು ನೋಡತಾರ ಭಯದಾಗ. ಕೇಳಿ ತಿಳಿದು ಬಾಳು ತಂಗಿ ಭವದಾಗ, ಕೇಳಿ ತಿಳಿದು ಬಾಳು ತಂಗಿ ಭವದಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನ ಊರಾಗ. ಎರಡನೆಯ ಮುತ್ತು ಮುಗಿನ ತುದಿ ಮ್ಯಾಲ, ಐದು ಮುತ್ತು ಇರತಾವದರಾಗ. ಎರಡನೆಯ ಮುತ್ತು ಮುಗಿನ ತುದಿ ಮ್ಯಾಲ, ಐದು ಮುತ್ತು ಇರತಾವದರಾಗ.
ಸದಾ ದೃಷ್ಟಿ ಇರಲಿ ತಂಗಿ ಅದರ ಮ್ಯಾಲ, ಸದಾ ದೃಷ್ಟಿ ಇರಲಿ ತಂಗಿ ಅದರ ಮ್ಯಾಲ. ಮುಖ ನೋಡಿ ತಿರುಗಬ್ಯಾಡ ಮಂದ್ಯಾಗ, ಮಾರಿ ನೋಡಿ ತಿರುಗಬ್ಯಾಡ ಮಂದ್ಯಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನ ಮನಿಯಾಗ. ಮೂರನೆಯ ಮುತ್ತು ಕೊರಳಾಗ, ಅತ್ತೆ ಮನೆಯ ಕಷ್ಟ ನಿನಗ ಬಂದಾಗ. ಮೂರನೆಯ ಮುತ್ತು ಕೊರಳಾಗ, ಅತ್ತೆ ಮನೆಯ ಕಷ್ಟ ನಿನಗ ಬಂದಾಗ, ಕುತ್ತಿಗೆ ಬರುತನ ತಾಳು ನಿನಗ, ಕುತ್ತಿಗೆ ಬರುತನ ತಾಳು ನಿನಗ. ತಾಳಿ ಕಟ್ಟ ತಾರ ತಂಗಿ ಕೊರಳಾಗ, ತಾಳಿ ಕಟ್ಟ ತಾರ ತಂಗಿ ಕೊರಳಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನ ಮನೆಯಾಗ. ನಾಲ್ಕನೆಯ ಮುತ್ತು ಹಸಿರು ಬಳಿಯಾಗ, ಹಸಿರು ಬಳೆ ತೊಡಿಸತಾರ ಕೈಯಾಗ. ನಾಲ್ಕನೆಯ ಮುತ್ತು ಹಸಿರು ಬಳಿಯಾಗ, ಹಸಿರು ಬಳೆ ತೊಡಿಸತಾರ ಕೈಯಾಗ. ಸದಾ ಹಸಿರು ಇರಲಿ ತಂಗಿ ಬದುಕಿನ್ಯಾಗ, ಸದಾ ಹಸಿರು ಇರಲಿ ತಂಗಿ ಬದುಕಿನ್ಯಾಗ. ಹಸಿರು ಸೀರೆ ಉಡಿಸತಾರ ಮದಿವ್ಯಾಗ, ಹಸಿರು ಸೀರೆ ಉಡಿಸತಾರ ಮದಿವ್ಯಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನ ಮನಿಯಾಗ. ಐದನೆಯ ಮುತ್ತು ಬೆಳ್ಳಿ ಸುತ್ತೀಗ, ತಿರಗು ಹಕ್ಕ ಇರತೈತಿ ತವರಾಗ.
ಐದನೆಯ ಮುತ್ತು ಬೆಳ್ಳಿ ಸುತ್ತೀಗ ತಿರಗು ಹಕ್ಕ ಇರ್ತೈತಿ ತವರಾಗ. ಗಂಡ ಎಂಬ ಹಕ್ಕಿ ಜೋಡು ನಿನಗಿನ್ನ, ಗಂಡ ಎಂಬ ಹಕ್ಕಿ ಜೋಡು ನಿನಗೀಗ ಬೇಡಿ ಹಾಕತಾರ ತಂಗಿ ಬೆರಳಾಗ, ಬೇಡಿ ಹಾಕತಾರ ತಂಗಿ ಬೆರಳಾಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನ ಮನಿಯಾಗ. ಪಂಚಾಚಾರರ ಗುರುತು ಐದೀಗ ಪಂಚಕಳಸ ಹೂಡತಾರ ಮದುವ್ಯಾಗ. ಆ ಆ ಹೇ ಪಂಚಾಚಾರರ ಗುರುತು ಐದೀಗ ಪಂಚಕಳಸ ಹೂಡತಾರ ಮದುವ್ಯಾಗ. ಹೆಸರು ಗಳಿಸಬೇಕು ತಂಗಿ ಭವದಾಗ, ಹೆಸರು ಗಳಿಸಬೇಕು ತಂಗಿ ಭವದಾಗ. ಅರಿತು ಬಾಳಬೇಕು ತಂಗಿ ಜಗದೊಳಗ, ಅರಿತು ಬಾಳಬೇಕು ತಂಗಿ ಜಗದೊಳಗ. ಹೆಣ್ಣಾಗಿ ಹುಟ್ಟಿದಿ, ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನ ಮನೆಯಾಗ, ಗರತಿಯಾಗಿ ಬಾಳು ಗಂಡನ ಊರಾಗ.